ಕನ್ನ ಮಾಡಿ ಕಟ್ಟೆ ಕಟ್ಟಿರೋರು ನಾವು ವಿಧಾನಸೌಧ ಕಟ್ಟಿರೋರು ನಾವು ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದೀರವರ್ಗು ನೀವು ನಮಗೆ ಏನ್ ಕೊಟ್ಟಿದ್ದೀರಾ ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ ಬಟ್ಟೆ ಇಲ್ಲ ಶಿಕ್ಷಣ ಇಲ್ಲ ಸಾಯ್ತಾ ಇದಾರಲ್ಲ ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಅಲ್ವಾ ಸರ್ಕಾರಕ್ಕೆ ಕಟ್ಬಿಟ್ಟು ಕಲ್ಲು ಅಡಿಯಲ್ಲಿ ಚಪ್ಪಲಿ ಅಡಿಯಲ್ಲಿ ಮಲಿಕೊಂಡು ಮಕ್ಕಳನ್ನ ಸಾಕು ಇವತ್ತು ನಾವು ಜೀವನ ಮಾಡ್ತಾ ಇದೀವಿ ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ ಮನೆ ಮನೆ ಹತ್ರ ನೀವು ನೋಡಿದೀರಾ ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂ ಎಂ ಮಂಗಳಗಟ್ಟಿ ಡಿಸೆಂಬರ್ ಹದಿನೇಳರಂದು ಭೂವಿ ವಡ್ಡರ್ ಬಂಜಾರ ಲಮಾಣಿ ಕೊರಮ ಕೊರ್ಚ ಜಾತಿಗಳ ಮಹಾ ಒಕ್ಕೂಟದ ವತಿಯಿಂದ ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವಿಂಗಡಣೆ ವಿರೋಧಿಸಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಅಖಿಲ ಕರ್ನಾಟಕ ಭೂಮಿ ಒಡ್ಡರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೈ ಕೊಟ್ರೇಶ್ ಹೇಳಿಕೆ ಮುಂದಿನ ಬೆಳಗ್ಗೆ ಸ್ವಾಭಿಮಾನ ಗೌರವ ಘನತೆ ಮತ್ತು ನೆಮ್ಮದಿ ಬದುಕಿಗಾಗಿ ಭೂವಿ ಒಡ್ಡರ್ ಬಂಜಾರ ಲಿ ಕೊರಮ್ಮ ಕೊರ್ಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿಂಗಡಣೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿಸಿಕೊಂಡು ಅವೈಜ್ಞಾನಿಕ ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನು ವಿರೋಧಿಸಿ ಡಿಸೆಂಬರ್ ಹದಿನೇಳರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕಲಾಗುವುದೆಂದು ಅಖಿಲ ಕರ್ನಾಟಕ ಭೂವಿ ಒಡ್ಡರ ವೇದಿಕೆ ರಾಜ್ಯಾಧ್ಯಕ್ಷರಾದ ವೈ ಕೋಟ್ರೇಶ್ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಭೂವಿ ಲಂಬಾಣಿ ಕೊರಮೊಕರ್ಷ ಸಮುದಾಯದ ಪ್ರತಿನಿಧಿಗಳನ್ನು ಒಳಗೊಂಡಿರುವ ಮಹಾ ಒಕ್ಕೂಟವು ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ನೆಪವಾಗಿಸಿಕೊಂಡು ಕರ್ನಾಟಕ ರಾಜ್ಯ ಸರ್ಕಾರ ಅವೈಜ್ಞಾನಿಕ ಅಸಂವಿಧಾನಿಕವಾಗಿ ಕಾನೂನುಬಾಹಿರ ಮತ್ತು ದ್ವೇಷ ಅಶಾಂತಿಗೆ ಕಾರಣವಾಗಿರುವ ಒಳ ಮೀಸಲಾತಿಯ ವಿಂಗಡಣೆಗೆ ಮುಂದಾಗಿರುವುದನ್ನು ವಿರೋಧಿಸುತ್ತೇವೆ ಎಂದರು ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಮುತ್ತುರಾಜ್ ಮಾಕಡ್ವಲೆ ಕೊಳಚೆ ಸಮಾಜದ ಅಧ್ಯಕ್ಷರಾದ ರಾಮಚಂದ್ರ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ರಾಜ ಮಹಿಳಾ ಅಧ್ಯಕ್ಷ ಸುಶೀಲಮ್ಮ ಸಮಾಜದ ಮುಖಂಡರಾದ ಮಲ್ಲೇಶ್ ಮುನವಳ್ಳಿ ಭೀಮ್ಸಿ ನೆಮಿಕಲ್ ಕಾಶಪ್ಪ ಹಿರೇಮನಿ ತಿಮ್ಮಣ್ಣ ಹಿರೇಮನಿ ಮಂಜುನಾಥ್ ಹಳ್ಯಾಳ್ ಮತ್ತು ಶ್ರೀನಿವಾಸ್ ಅವರೊಳ್ಳಿ ಸೇರಿದಂತೆ ಅಖಿಲ ಕರ್ನಾಟಕ ಭೂವಿ ಒಡ್ಡರ್ ಯುವ ವೇದಿಕೆ ಕ್ರಾಂತಿ ರಾಜ್ಯ ಬಂಜಾರ ಲಮಾಣಿ ಸಮಾಜದ ಸಂಘಟನೆಗಳು ರಾಜ್ಯ ಕೊರಮ ಕೊರ್ಚ ಸಮಾಜದ ಸಂಘಟನೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಧಾರವಾಡ ಜಿಲ್ಲಾ ಎಲ್ಲಾ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ ಇದೇ ತಿಂಗಳು ಡಿಸೆಂಬರ್ ಹದಿನೇಳನೇ ತಾರೀಕು ಬೆಳಗಾವಿ ಚಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಇದರ ಉದ್ದೇಶ ಏನು ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಬರುವಂತ ಏನು ಬೋವಿ ಬಂಜಾರ ಕೊರ್ಚಾ ಕೊರ್ಮ ಎಡಗೈ ಬಲಗೈ ಮತ್ತು ಇನ್ನ ತೊಂಬತ್ತೊಂಬತ್ತು ಜಾತಿಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ಹೇಳ್ಬಿಟ್ಟು ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ ಇದು ಅವೈಜ್ಞಾನಿಕ ಕಾನೂನು ಬಾಹಿರ ಜೊತೆಗೆ ಈ ಒಂದು ಒಳ ಮೀಸಲಾತಿಯಿಂದ ಬೋವಿ ಬಂಜಾರ ಕೊರ್ಮ ಕೊರ್ಚ ತೊಂಬತ್ತೊಂಬತ್ತು ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ ಯಾಕಂದ್ರೆ ಅವಕಾಶವನ್ನ ಈಗಾಗಲೇ ವಂಚಿತವಾಗಿದ್ದಾವೆ ಈ ಸಮುದಾಯಗಳು ಇನ್ನೂವರೆಗೆ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯವಾಗಿಲ್ಲ ಯಾವುದೇ ಸಂವಿಧಾನದಲ್ಲಾಗ್ಲಿ ಯಾವುದೇ ಕಾನೂನಲ್ಲಿ ಇಲ್ಲದಂತ ಒಂದು ಏನು ನಿರ್ಧಾರವನ್ನ ಸರ್ಕಾರ ಕೈಗೊಂಡು ಈ ಸಮುದಾಯಗಳನ್ನ ಏನು ಭೂಗತ ಲೋಕಕ್ಕೆ ತಳ್ಳುವಂತ ಏನು ಕ್ರಿಯೆ ನಡೀತಾ ಇದೆ ಇದು ಖಂಡನೀಯ ಇವತ್ತು ಬೋವಿ ಲಮ್ಮಾಣಿ ಕೊರ್ಚ ಕೊರ್ಮ ಜಾತಿಗಳು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ತೀರ ಹಿಂದುಳಿದ ಸಮುದಾಯಗಳ ಆಗಿವೆ ಅವರ ಸ್ಥಿತಿ ದೈನಂದಿನ ಸ್ಥಿತಿ ಚಿಂತಾಜನಕವಾಗಿದೆ ಇನ್ನೋರಿಗೂ ಈ ಸಮುದಾಯಗಳಿಗೆ ಅಕ್ಷರ ವಾಸನೆ ಇಲ್ಲ ಎಷ್ಟೋ ಹಟ್ಟಿಗಳಲ್ಲಿ ತಾಂಡಗಳಲ್ಲಿ ಬಸ್ಗಳು ಹೋಗ್ತಾ ಇಲ್ಲ ಎಷ್ಟೋ ಹಳ್ಳಿಗಳಲ್ಲಿ ತಾಂಡಗಳಲ್ಲಿ ಮತ್ತು ಊರುಗಳಲ್ಲಿ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಇನ್ನೋರಿಗೆ ಸಿಗ್ತಾ ಇಲ್ಲ ಇಂತಹ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತೆವಲಿಗೋಸ್ಕರ ತಮ್ಮ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಈ ಸಮುದಾಯಗಳನ್ನ ಒಡೆಯುವಂತ ಏನು ನೀತಿ ಇದೆ ಇದು ಖಂಡನೀಯ ಮೊನ್ನೆ ಸುಪ್ರೀಂ ಕೋರ್ಟ್ ನವರು ಇತ್ತೀಚೆಗೆ ಯಾವ್ದೊಂದು ಪಂಜಾಬ್ ಪ್ರಕರಣದಲ್ಲಿ ಒಂದು ಏನೋ ಆ ಒಂದು ಅಂಶವನ್ನ ಏನು ಹೇಳಿದ್ದಾರೆ ಇವತ್ತು ಮುನ್ನೂರ ನಲ್ವತ್ತೊಂದು ಸಬ್ಪ್ಲಸ್ ಟು ಆರ್ಟಿಕಲ್ ಇವತ್ತು ರಾಜ್ಯ ಸರ್ಕಾರಗಳು ಮಾಡಬಹುದು ಅಂತ ಹೇಳಿದ್ದಾರೆ ಅಂದ್ರೆ ಇವತ್ತಿನ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ಒಳ ಮೀಸಲಾತಿಯನ್ನು ತರಬಹುದು ಅಥವಾ ಮಾಡಬಹುದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಪಂಜಾಬ್ ಸರ್ಕಾರಕ್ಕೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದೆ ಯಾವುದೇ ಮ್ಯಾಂಡಮಸ್ ಆಗ್ಲಿ ಯಾವುದೇ ಡೈರೆಕ್ಷನ್ ಆಗ್ಲಿ ಯಾವುದೇ ಸೂಚನೆ ರಾಜ್ಯ ಸರ್ಕಾರ ಕೊಟ್ಟಿಲ್ಲ ಇದನ್ನ ನೆಪವಾಗಿಸ್ಕೊಂಡು ಇವತ್ತೇನು ರಾಜ್ಯ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಜನಾಂಗದವರನ್ನ ಎಸ್ಸಿ ಪಟ್ಟಿಯಿಂದ ಕೈ ಬಿಡುವಂತ ಹುನ್ನಾರ ಏನ್ ನೆಡ್ತಾ ಇದೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ರಾಜ್ಯ ಸರ್ಕಾರದ್ದು ಮನೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ ಪರಿಶೀಲನೆ ಮಾಡಬೇಕು ಈಗ ನಾಗಮೌಂದ ಸಮಿತಿಯನ್ನು ರಚನೆ ಮಾಡಿದ್ದಾರೆ ಅಂದ್ರೆ ಈ ಜನಾಂಗದಲ್ಲಿ ಆರ್ಥಿಕವಾಗಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ವರದಿಯನ್ನ ಎರಡು ತಿಂಗಳ ಒಳಗೆ ಮೂರ್ ತಿಂಗಳ ಒಳಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ಆ ಒಂದು ಸಮಿತಿ ಮಾಡಿದ್ದಾರೆ ಈ ಒಂದು ಸಮಿತಿ ಮೂರು ತಿಂಗಳಲ್ಲಿ ಯಾವುದೇ ರೀತಿಯಿಂದ ಈ ಒಂದು ವೈಜ್ಞಾನಿಕವಾಗಿ ಮತ್ತು ಅಂಕೆ ಸಂಖ್ಯೆಗಳನ್ನ ಕ್ರೂಢೀಕರಣ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ ಯಾಕಂದ್ರೆ ಯಾವುದೇ ಸಮಿತಿಗಳು ಇಡೀ ರಾಜ್ಯ ತುಂಬಲ ಸುತ್ತಾಡಬೇಕು ಆಯಾ ಜನಾಂಗದ ತಾಂಡಗಳಲ್ಲಿ ಹಟ್ಟಿಗಳಲ್ಲಿ ಊರುಗಳಲ್ಲಿ ಹೋಗಿ ಅವರ ಪರಿಸ್ಥಿತಿಯನ್ನ ಅವರ ಅಂಶಗಳನ್ನ ಅವರು ಕ್ರೋಢೀಕರಿಸಬೇಕಾಗುತ್ತೆ ಈ ಒಂದು ಸಮಯ ಕೂಡ ಆಗಲ್ಲ ಆದ್ರೆ ರಾಜ್ಯ ಸರ್ಕಾರ ಎಲ್ಲೋ ನಮಗೆ ಕಾಡ್ತಾ ಇದೆ ರಾಜ್ಯ ಸರ್ಕಾರ ಈ ವರದಿನ ತಯಾರು ಮಾಡಿ ಇಟ್ಟಿದೆ ಅನ್ನೋದನ್ನ ನಮಗೆ ಏನು ಆತಂಕ ಇದೆ ಆದ್ದರಿಂದ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮನೆ ಸುಪ್ರೀಂ ಕೋರ್ಟ್ನವರು ಈ ಸರ್ಕಾರಕ್ಕೆ ನಿರ್ದೇಶನ ನೀಡಿಲ್ಲ ಸಿಫಾರಸು ಮಾಡಿಲ್ಲ ಸೂಚನೆ ಮಾಡಿಲ್ಲ ಆದ್ರೆ ಸರ್ಕಾರ ತನ್ನ ಒಂದು ಹಿತಾಸಕ್ತಿಯನ್ನ ಒಂದು ಜನಾಂಗದ ಹಿತಾಸಕ್ತಿನ ಎತ್ತಿಡ್ಲಿಕ್ಕೆ ಈ ಒಂದು ಒಳ ಮೀಸಲು ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇದು ತಪ್ಪು ಇವತ್ತು ಹಾಗೇನಾದ್ರೆ ರಾಜ್ಯ ಸರ್ಕಾರ ಈ ಜನಗಳಿಂದ ಉಗ್ರವಾದಂತಹ ಪ್ರತಿಭಟನೆ ಎದುರಿಸಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಮಯ ಬಹಳ ಅಶಾಂತಿಗೆ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ದಿನಗಳು ಬರ್ತಾ ಇದಾವೆ ಕೂಡಲೇ ರಾಜ್ಯ ಸರ್ಕಾರ ಈಗಲೇ ಇದನ್ನ ರದ್ದುಗೊಳಿಸ್ಕೋಬೇಕು ಜೊತೆಗೆ ಯಾವುದೇ ರೀತಿಯಿಂದ ಒಳ ಮೀಸಲು ಜಾರಿಗೊಳಿಸಬಾರದು ಇದು ಒಂದು ಕಡೆ ಸದಾಶಿವ ಆಯೋಗ ವರದಿ ಪರ್ಯಾಯವಾಗಿ ಒಳ ಮೀಸಲಾತಾಗಿದೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಅದರಿಂದ ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ಈಗ ಇದೆ ಈ ವಿಷಯವನ್ನ ಮುಂದಿಟ್ಕೊಂಡು ಏನು ಡಿಸೆಂಬರ್ ಹದಿನೇಳು ತರಕ ಏನು ಬೆಳಗಾವಿ ಚಲ ಮಾಡ್ತಾ ಇದೀವಿ ಆ ಬೆಳಗಾವ್ ಚಲನದಲ್ಲಿ ರಾಜ್ಯ ಸರ್ಕಾರ ನಮ್ಗೆ ಸ್ಪಷ್ಟನೆ ಕೊಡ್ಬೇಕಾಗುತ್ತೆ ಆದ್ರಿಂದ ಈ ಸಮುದಾಯಗಳು ಈ ಹೋರಾಟವನ್ನು ಕೈಗೆತ್ತಿಕೊಂಡು ನ್ಯಾಯಕ್ಕೋಸ್ಕರ ನಾವು ಬೆಳಗಾವ್ ಚಲನ ಹಮ್ಮಿಕೊಂಡಿದ್ದೇವೆ ಆದ್ರಿಂದ ಎಲ್ಲಾ ಈ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂದ ಮನವಿ ಮಾಡ್ಕೊಳ್ತಾ ಇದೀವಿ ಯಾವ ಸಮುದಾಯಗಳು ಈಗ ಬೋವಿ ಬಂಜಾರ ಕೊರ್ಚ ಕೊರ್ಮ ಇನ್ನಿತರ ತೊಂಬತ್ತೊಂಬತ್ತು ಜಾತಿಗಳು ಎಷ್ಟು ಜನ ಸುಮಾರು ಲಕ್ಷಾಂತರ ಜನ ಸೇರ್ಬೋದು ಬಟ್ ಸಂಖ್ಯೆನ ಹೇಳಕ್ ಆಗಲ್ಲ ಅಲ್ಲಿ ಹದಿನೇಳ ತಾರೀಕು ಗೊತ್ತಾಗುತ್ತೆ ಕೊಟ್ರೇಶ ರಾಜ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆ ಮತ್ತು ಸಂಚಾಲಕರು ಭೋವಿ ಬಂತ್ರೆ ಸ್ನೇಹಿತರೆ ಇವತ್ತಿನ ಈ ವಿಷಯ ಏನಪ್ಪಾ ಅಂತಂದ್ರ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರಶಿಷ್ಟ ಜಾತಿಗೆ ಸೇರಿದಂತ ಕೊರ್ಚ ಕೊರ್ಮ ಕೊರವಂಜಿ ಕುಂಚಿಕೋರೂರು ಡೊಂಬರು ಲಮಾಣಿ ಬೋವಿ ಎಲ್ಲಾ ಲೀಡರ್ಗಳು ಅಧ್ಯಕ್ಷರು ಉಪಾಧ್ಯಕ್ಷರು ಮಹಿಳಾ ಅಧ್ಯಕ್ಷರು ಮಹಿಳಾ ಕಾರ್ಯದರ್ಶಿಗಳು ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲಾ ಬಂದು ಸೇರಿದ್ದೇವೆ ಸುಮಾರು ಡಿಸೆಂಬರ್ ಹದಿನೇಳನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಅದ ಇದ್ರ ವಿಚಾರವಾಗಿ ನಾವು ನಾಲ್ಕು ಲಕ್ಷದಿಂದ ಐದು ಲಕ್ಷ ಸೇರುವ ಲಕ್ಷಣ ಇದೆ ಅದ್ರಗೋಸ್ಕರ ಯಾಕಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ ರಾಜ್ಯದ ಉದ್ದಗಲಕ್ಕೂ ಕೊರ್ಚಾ ಕೊರ್ಮ ಕೊರವಂಜಿಗಳು ಬೋವಿ ಸಮಾಜ ಎಲ್ಲಾ ಜನಗಳು ಬಹಳ ಕಠಿಣವಾದಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದಾರೆ ತಿನ್ನಕೆ ಊಟ ಇಲ್ಲ ಬದುಕಾಕ್ ಗುಡ್ಸಲೇ ಇಲ್ಲ ಏಳೋ ಸಾವಿರಲ್ಲಿ ಒಂದು ಎರಡು ಮನೆಗಳು ಇದಾವ ಎಷ್ಟೋ ಕೊರ್ಚಾ ಕೊರ್ಮ ಬೋವಿ ಲಮಾಣಿ ಬಹಳ ಕಠಿಣವಾದ ಪರಿಸ್ಥಿತಿ ಅಂದ್ರೆ ಹಳ್ಳಿಗಳಲ್ಲಿ ಜಿಲ್ಲೆಗಳಲ್ಲಿ ಇವ್ರಗಡೆ ನೆಲೆ ಇಲ್ಲ ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟ್ ಆಗಿ ವಿಚಾರವಾಗಿ ವಿಧಾನಸೌಧ ತರ್ಸ್ಕೊಂಡು ಅದನ್ನ ಪರ್ಸೆಂಟೇಜ್ ಜಾತಿಯಿಂದ ತೆಗಿಬೇಕು ತೆಗಿಬಾರ್ದು ಅನ್ನುವಂತ ವಿಚಾರ ಸಾಹೇಬ್ರ ಕೈಗೊಂಡಿಲ್ಲ ಆದ ಕಾರಣ ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ ಸುಮಾರು ರಾಜ್ಯದ ಉದ್ದಾಗಲಕ್ಕೂ ಎಲ್ಲ ತೊಂಬತ್ತೊಂದು ಜಾತಿ ಪರ್ಸೆಂಟೇಜ್ ಜಾತಿಯ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ನಮ್ಮನ್ನ ಎಸ್ಸಿಂದ ತೆಗಿಬಾರ್ದು ಯಾಕೆ ತೆಗಿತಾ ಇದ್ರಿ ನಮ್ಮ ಎಲೆಕ್ಷನ್ ದೇವಾಲಗೊಳ್ತಾ ಇಲ್ವಾ ನಾವೇನ್ ನಿಮ್ಗೆ ಓಟ್ ಆಗ್ತಾ ಇಲ್ವಾ ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ ಎಮ್ ಎಲ್ ಎ ಮಾಡಿದೀವಿ ಎಂ ಪಿ ಮಾಡಿದೀವಿ ಮಂತ್ರಿಗಳು ಮಾಡಿವಿ ನಮ್ಮನೆಲ್ಲ ನಮ್ಮ ನಮ್ದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮ್ಗೆಲ್ಲ ನಾವು ಸಹಾಯ ಮಾಡಿದ್ದೇವೆ ರಾಜಕೀಯದಲ್ಲಿ ವೋಟ್ ಹಾಕಿದ್ದೇವೆ ಎಂ ಪಿ ಮಾಡಿದ್ದೇವೆ ಪ್ರಧಾನಮಂತ್ರಿ ಮಾಡಿದ್ದೇವೆ ಎಂ ಎಲ್ ಎ ಮಾಡಿದ್ದೀವಿ ಎಂ ಪಿ ಇಷ್ಟೆಲ್ಲಾ ಮಾಡಿದ್ರು ಕೂಡ ನಮ್ಮ ಪರಿಶಿಷ್ಟ ಜಾತಿಯನ್ನು ನೀವು ತೊಂಬತ್ತೊಂದು ಜಾತಿಗಳು ಇರತಕ್ಕಂತ ಈ ಜಾತಿಗಳನ್ನು ಇಂದ ಯಾಕೆ ತೆಗಿತಾ ಇದ್ರೆ ನಾವು ಏನ್ ತಪ್ಪು ಮಾಡಿದ್ದೇವೆ ನಾವು ಬದುಕಬಾರ್ದ ಭಾರತ ದೇಶದಲ್ಲಿ ನೂರಾ ಮೂವತ್ತು ಜಾ ಜಾತಿ ಜನಾಂಗದಲ್ಲಿ ನಾವು ಅಲ್ವಾ ನೀವಿದ್ದಂಗೆ ನಾವು ಮಾಡ್ತಾ ಇದ್ದೀವಿ ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ ಎಸ್ ಸಿ ಜಿಯಿಂದ ನಮ್ಮನ್ನು ತೆಗಿಬಾರದು ಕೂಡಲೇ ಏನಾದರೂ ತೆಗೆದ್ರೆ ರಾಜ್ಯ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇವೆ ಜೈ ಹಿಂದ್ ಮುತ್ತೂರಾಜ್ ಆ ರಾಜ್ಯ ಕಾಂಗ್ರೆಸ್ ಉಪಾಧ್ಯಕ್ಷರು ಬಂಜರ ಸಮಾಜದ ಅಧ್ಯಕ್ಷರು ಬಂಜರ ಸಮುದಾಯದ ಎಲ್ರಿಗೂ ನಮಸ್ಕಾರ ಮಾಧ್ಯಮದ ಮಿತ್ರ ನಮಸ್ಕಾರ ನನ್ನ ಹೆಸರು ಸುಶೀಲ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರು ನಾವ್ ಇಲ್ಲೇನು ಹೋರಾಟ ಮಾಡಕ್ಕೆ ಹದಿನೇಳನೇ ತಾರೀಕು ನಾವು ಉಡ್ಕೊಂಡಿದೀವಿ ನಮ್ಮ ಒಂದು ಸಿ ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ ಯಾಕೆ ತೆಗಿಬೇಕು ಅವ್ರು ಇದು ನಮ್ಮ ಅಕ್ಕಲ್ವಾ ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ ನಾವ್ ಇಲ್ವಾ ನಮ್ನೆಲ್ಲ ನಮ್ ಮಣ್ಣು ನಮ್ ನೀರು ಆತರ ನಾವ್ ಜೀವನ ಮಾಡ್ತಾ ಇದೀವಿ ಕನ್ನಮಾಡಿ ಮಾಡಿ ಕಟ್ಟೆ ಕಟ್ಟಿರೋರು ನಾವು ವಿಧಾನಸೌಧ ಕಟ್ಟಿರೋರು ನಾವು ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೊತಾ ಇದೀರ ಹೊರತು ನೀವು ನಮಗೆ ಏನ್ ಕೊಟ್ಟಿದೀರ ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ ಬಟ್ಟೆ ಎಲ್ಲ ಶಿಕ್ಷಣ ಇಲ್ಲ ಸಾಯ್ತಾ ಇದಾರಲ್ಲ ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ ಬರೀ ನೀವ್ ಒಂದನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ ಇವಾಗ ನಮ್ಮ ಹೆಣ್ಮಕ್ಳು ಕೇಳೋರು ಕೇಳೋರ್ ಯಾರಿದ್ದಾರೆ ಇಲ್ಲಿ ನಮ್ ಪರಿಸ್ಥಿತಿ ಕೆಟ್ಟೋಗಿದೆ ನೀವು ಅದಕ್ಕೆ ಸ್ಪಂದಿಸ್ಬೇಕು ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರ್ಸಬೇಕು ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ ತುಂಬಾ ಬಡತನದಲ್ಲಿ ಇದಾರೆ ಎಷ್ಟು ಕಷ್ಟ ಪಡ್ತಾ ಇದಾರೆ ಜೀವನ ಮಾಡಕ್ಕೆ ಅಂತಾರೆ ಕಲ್ಲು ಹೊಡಿತಾರೆ ಹೊಡ್ತಾರೆ ರೋಡ್ ಕೆಲಸ ಮಾಡ್ತಾರೆ ಊಟ ಇಲ್ಲ ಮಕ್ಕಳ ಜೋಳಿಗೆ ಕಟ್ಬಿಟ್ಟು ಕಲ್ಲಾಡಲ್ಲಿ ಚಪ್ಪಳಿ ಅಡಿಯಲ್ಲಿ ಮಲಿಕೊಂಡು ಮಕ್ಕಳ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ ಮನೆ ಮನೆ ಹತ್ರ ನೀವ್ ನೋಡಿದೀರಾ ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ ಊಟ ಎಲ್ಲ ಮನೆ ಇಲ್ಲ ರೀ ಮನೆ ಗುಡ್ಸ್ ಹಾಕೊಂಡು ಜೀನ ಮಾಡ್ತಾ ಜನಾಂಗದವರೆಲ್ಲ ಅವ್ರಿಗೆ ಸ್ಪಂದಿಸ್ತಾ ಇದರ ನೀವು ಅವ್ರ್ ಕೇಳಿದಿರಾ ಏನ್ ನಿಮ್ ಕಷ್ಟ ಏನು ಅಂತ ಕೇಳಿದಿರಾ ಬರೀ ಸರ್ಕಾರದಲ್ಲಿ ಕೂತ್ಕೊಂಡ್ ಬರೀ ನೀವ್ ನಿಮ್ಮ ಬೆಳೆ ಬೇಯಿಸಿಕೊಂಡ್ತಾ ಇದ್ರ ನಮ್ಮ ಕಷ್ಟ ಕೇಳೋರ್ ಇಲ್ಲಿ ನಾವು ಹದಿನೇಳನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆಟ್ಟಿನ ಹೋರಾಟ ಮಾಡೇ ಮಾಡ್ತೀವಿ ಅಂತಬಿಟ್ರಾ ಇದು ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಹಿಂದ್ ಜೈ ಕರ್ನಾಟಕ ಒಳ ಮೀಸಲಾತಿನ್ ಅವ್ರು ಅವ್ರವ್ರು ಮಾತಾಡ್ಕೊಂಡಿದ್ದಾರೆ ಸರ್ ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ ಕರ್ದು ಅವರು ಚರ್ಚೆ ಮಾಡಿದಾರ ಯಾರನ್ನಾದ್ರೂ ಒಬ್ಬರು ಮಾಹಿತಿ ಕೊಟ್ಟಿದಾರ ಇಲ್ಲ ತಾನೆ ಅವ್ರ ಅವರೇ ನಿರ್ಧಾರ ಮಾಡಕ್ಕೆ ನಾವೆಲ್ಲ ಏನಕ್ಕೆ ಬೇಕು ನಮ್ಮ ಸಾಕಷ್ಟು ಜನಸಂಖ್ಯೆ ಇದೆ ಲಕ್ಷಾಂತರ ಜನಸಂಖ್ಯೆ ಇದೆ ಆ ಗೋಳ್ ಕೇಳಕ್ ನೀವ್ ಬಂದಿದೀರ ಹೋಗ್ಲಿ ಕರಿಬೇಕು ಹೌದು ನಮ್ಮನ್ನ ಯಾರನ್ನ ಕರ್ದಿಲ್ಲ ನಮ್ ಮುಖಂಡ್ರ ಕರ್ದಿಲ್ಲ ಅವ್ರ ಅವ್ರ ಮುಖಾಂತರ ಚರ್ಚೆ ನಡೆದಿಲ್ಲ ಇದು ಬಹಿರಂಗ ಚರ್ಚೆ ಆಗ್ಬೇಕು ಕರೀರಿ ನಮ್ಮ ಮುಖಂಡಗಳ್ನೆಲ್ಲ ಕರೀರಿ ನೀವು ಅವಾಗ ಚರ್ಚೆ ಮಾಡಿ ನಮ್ಮ ಅವುನೆ ನಾವ್ ಹಂಚ್ಕೊಂತೀವಿ ಅವಾಗ ನಮ್ಗ್ ಒಪ್ಪುತ್ತೋ ಬಿಡುತ್ತೋ ಅಂತ ನಾವು ಅಲ್ಲಿ ನಿರ್ಧಾರ ಮಾಡ್ತೀವಿ ನಾವು ಎಲ್ಲ ಆಗಿದೆ ಸರ್ ಎಲ್ಲ ಆಗಿದೆ ಹೋರಾಟವೂ ಆಗಿದೆ ಸ್ಟ್ರೈಕ್ ಆಗಿದೆ ಪ್ರತಿಭಟನೆ ಆಗಿದೆ ಬರೀ ಇಪ್ಪತ್ತು ವರ್ಷದಿಂದ ಇದನ್ನೇ ನಡ್ಕೊಂಡ್ ಬಂದ್ರೆ ಮತ್ತೆ ನಮ್ಗ್ ಯಾವಾಗ ನ್ಯಾಯ ಸಿಕ್ಕದು ನಮಗ್ ನ್ಯಾಯ ಸಿಕ್ಕದ್ ಯಾವಾಗ ಹೇಳಿ ವ ನೀವೇ ತೀರ್ಮಾನ ಮಾಡ್ಬೇಕು ಅಲ್ಲೂರ ನಮ್ ನೋ ಕೇಳಕ್ಕೆ ಇಲ್ಲಿ ಯಾರು ಬರ್ತಾ ಇಲ್ಲ ನಮ್ಮ ಹೋರಾಟ ಅಂತೂ ನಾವು ಕೈ ಬಿಡಕ್ಕೆ ಸಾಧ್ಯನೇ ಇಲ್ಲ ನೀವು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಗೆ ಸ್ಪಂದಿಸ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಡ್ತಾ ಇದೀವಿ ಧನ್ಯವಾದ